ಎಂಟನೆಯ ಸ್ಥಳ. ಯೇಸುವನ್ನು ಕಂಡು ಜೆರುಸಲೇಮಿನ ಸ್ತ್ರೀಯರು ಕಣ್ಣೀರಿಟ್ಟರು. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ, ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಒಂದು ತಾಯಿಯ ನೋವು, ಸಂಕಟ ಇನ್ನೊಂದು ತಾಯಿಗೆ ಮಾತ್ರ ತಿಳಿಯುತ್ತದೆ. ಹೌದು, ಯೇಸು ಅನ್ಯ ಮಾರ್ಗವಿಲ್ಲದವರಂತೆ ಶಿಲುಬೆಯನ್ನು ಹೊತ್ತು ಮುಂದೆ ಸಾಗುತ್ತಿರಲು, ಇನ್ನೊಂದೆಡೆ ಜೆರುಸಲೇಮಿನ ಕೆಲವು ಸ್ತ್ರೀಯರು ಅತ್ತು ಗೋಳಾಡುತ್ತಿದ್ದರು. ತನ್ನ ತಾಯಿಯಂತೆ ಗೋಳಾಡುತ್ತಾ ದುಃಖದಿಂದ ಮುನ್ನಡೆಯುತ್ತಿದ್ದ ಸ್ತ್ರೀಯರನ್ನು ಕಂಡು ಅವರ ಮನದ ನೋವನ್ನು ಅರಿತು ಪ್ರೀತಿ ಕರುಣೆಯನ್ನು ತೋರುತ್ತಿದ್ದ ಆ ಸ್ತ್ರೀಯರಿಗೆ ಯೇಸು, ನೀವು ನನಗಾಗಿ ಅಳಬೇಡಿರಿ, ನಿಮಗಾಗಿಯೂ ನಿಮ್ಮ ಮಕ್ಕಳಿಗಾಗಿಯೂ ಅಳಿರಿ ಎಂದರು. ಪ್ರಾರ್ಥನೆ. ಮಹಾಮರುಕವುಳ್ಳ ತಾಯೇ, ನಮಗಾಗಿ ಪ್ರಾಣ ತೆತ್ತ ನಿಮ್ಮ ಪ್ರಿಯ ಕುವರರಲ್ಲಿ ಪ್ರಾರ್ಥಿಸಿ ನಮ್ಮಲ್ಲಿ ನಿಜವಾದ ಪಾಪದ ಅರಿವು ಮೂಡುವಂತೆಯೂ ನಾವು ಹೃದಯಾಂತರಾಳದಲ್ಲಿ ಪಶ್ಚಾತ್ತಾಪಪಟ್ಟು ಮನ ತಿರುಗುವ ಮನಸ್ಸನ್ನು ನೀಡುವಂತೆ ಭಿನ್ನಯಿಸಿರಿ ತಾಯೇ. ನಮ್ಮ ಮೇಲೆ ದಯೆತೋರಿ ಸ್ವಾಮಿ, ನಮ್ಮ ಮೇಲೆ ದಯೆತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ಆಮೇನ್.